ನಮ್ಮ nursery ಗೆ ಒಂದ್ಸಲಿ ಭೇಟಿ ಮಾಡಿ ಸರ್. Channapatna, ರಾಮನಗರ ಡಿಸ್ಟಿಕ್, channapatna. ಇದು ನಮ್ಮ Syed Ali Modern Nursery. ನೀವು ಯೂಟ್ಯೂಬಲ್ಲಿ ಹಾಕಿ ನೋಡಿ, Channapatna Syed Ali Modern Nursery ಅಂದರೆ ಬರ್ತದೆ. ಎಲ್ಲ ಪ್ಲ್ಯಾಂಟ್ ಸಿಗ್ತದೆ ಸರ್. ನಮ್ಮ ರೈತರ ಬಂದವರು ಯಾರ್ಯಾರು ಫಾರ್ಮ್ ಹೌಸ್ ಮಾಡ್ತಾರೆ, ಯಾರು ನಿಮ್ಗೆ ಗಿಡ ಹಾಕಬೇಕು ಆಕ ಆಕಾಶಕ್ತಿ ಮಡಗಿದ್ರೆ ನೀವು ಅವ್ರು ಬನ್ನಿ, ಖಂಡಿತ ನಮ್ಮ nursery ಗೆ ಬಂದು ಒಂದ್ಸಲಿ ಭೇಟಿ ಮಾಡಿ. ಭೇಟಿ ಮಾಡಿ ನಿಮ್ಗೆ ಏನು ಇಷ್ಟ ಆಗುತ್ತೆ ಅದು ತೊಗೊಳ್ಳಿ. ಒಬ್ಬರು ಒಂದು ಎರಡು ತೊಗೊಂಡವ್ರಿಗೆ ಏನಿಲ್ಲ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀವಿ. ಕ್ವಾಂಟಿಟಿ ತೊಗೊಂಡ್ರೆ ನಿಮ್ಮ ಚಾನಲ್ ಪ್ರಕಾರ ಬಂದರೆ ಸರ್, ಏನು ಕೇಳಿ ನೋಡ್ಕೊಂಡು ಬಂದರೆ ನಾವೇನು ಮಾಡ್ತೀವಿ, ಒಂದು twenty five rupees fifty rupees ಬಿಟ್ಕೊಡ್ತೀವಿ sir. ನಮಗೆ ಬಿಟ್ಕೊಡಿ ಅಂತ ಹೇಳಿಲ್ಲ ನೀವು, ಅಂಥ ಪದಾರ್ಥ ಕೊಡ್ತೀನಿ ನಾನು. ನೀವು ಐವತ್ತು ರೂಪಾಯಿ ನಾನು ಬಿಡ್ತೀನಿ ಅಂತ ಹೇಳ್ತಿರಲ್ಲ ಸರ್, ದಯವಿಟ್ಟು ಬಿಡಬೇಡಿ. ಈಗ ಇದಕ್ಕೆ ಒಳ್ಳೆ ಗಿಡ ಕೊಡ್ತಾಯಿರಿ, ಇದು ನೀವೇ ಹತ್ತು ರೂಪಾಯಿ ಸೇರ್ಸಿ ತೊಗೊಳ್ಬೇಕು ಅಂತ ಬೇಕು ಅಂಥ ಗಿಡ ಕೊಡ್ತೀನಿ ಸರ್. ಸುಮ್ಮನೆ ನಾನು ಆಫರ್ ಕೊಟ್ಬಿಟ್ಟು ನಿಮಗೆ ಈ ಥರ ಗಿಡ ಆ ಥರ ಗಿಡ ಕೊಡೋದು ಅವರ ಇಲ್ಲ. ಏನಂದರೆ ನೀವು ಬಂದು ಒಂದ್ಸರಿ ನಮಗೆ ಭೇಟಿ ಹಾಕ್ಬಿಟ್ರೆ ನಾವು ನಿಮಗೆ ಈ ಥರ ಈ ಥರ ಗಿಡ ಮಾಹಿತಿ ಹೇಳ್ತೀವಿ, ಈ ಥರ ನಡಬೇಕು, ಈ ಥರ ಈ ಥರ ಎಲ್ಲ ಹೇಳ್ತೀವಿ. ಅದು ಆ ಪ್ರಕಾರ ನೀವು ಆದರೆ ನಿಮಗೂ ಸ್ವಲ್ಪ ಮನಸ್ಸು ಖುಷಿ ಆಯ್ತಿದೆ. ಆಮೇಲೆ ನೀವು ಗಿಡ ತೊಗೊಂಡು ನಡು ನಿಮಗೆ ಗಿಡ ನಡುಕ್ಕೆ ಅನುಕೂಲ ಆಗುತ್ತೆ. ಸುಮ್ಮನೆ ನೀವು ಫೋನ್ ಮಾಡಿ ಹೇಳ್ತೀರಾ, ನಾನು ಐದು ಕೆ ಜಿ ಬ್ಯಾಗ್ ಅಂತ ಹೇಳ್ತೀನಿ, ಇಲ್ಲಿ ಹತ್ತು ಕೆ ಜಿ ಇರ್ತದೆ, ಅದು ನಿಮ್ಗೆ ಸೆಟ್ ಆಗೋದಿಲ್ಲ. ಅದಕ್ಕೆ ಮುಂದೆ ಬಂದರೆ ಒಂದು ಅರವತ್ತು ಕೆ ಜಿ ಐತೆ, ನೂರು ಕೆ ಜಿ ಬ್ಯಾಗ್ ಐತೆ, ಇಪ್ಪತ್ತು ಕೆ ಜಿ ಬ್ಯಾಗ್ ಐತೆ, ಯಾವ ಸೈಜಲ್ಲಿ ಗಿಡ ಐತೆ ಆ ಪ್ರಕಾರ ಗಿಡ ಗಿಡ ಐತೆ ಸರ್. ಒಂದು ನೂರ ಐವತ್ತು ವೆರೈಟಿ ಐತೆ ಸರ್.
ಹಣ್ಣಿನ ಗಿಡಗಳು
ಅದರಲ್ಲಿ ಮ್ಯಾಂಗೋ ಎಲ್ಲ ವೆರೈಟಿ ಐತೆ ಸರ್, ಆಲ್ರೌಂಡ್ ಎಲ್ಲ ವೆರೈಟಿ ಐತೆ.
ನಿಮ್ಮ ಗಿಡಗಳೆಲ್ಲ ತೋರಿಸ್ಕೊಡಿ ಸರ್ ಒಂದ್ಸಲ.
ತೋರಿಸ್ತೀನಿ ಸರ್, ಬನ್ನಿ ಸರ್, ತೋರಿಸಿ ಸರ್. ಇದು ನೋಡಿ ರತ್ನಗಿರಿ ಆಲ್ಫಾನ್ಸು ಅರವತ್ತು ಕೆ ಜಿ ಬ್ಯಾಗು. ಇದು ಬಂದು ಆರರಿಂದ ಎಂಟು ಅಡಿ ಬರ್ತದೆ. ಇದು ಮೂರು ವರ್ಷದ ಗಿಡ. ಈ ವರ್ಷ ಹಾಕಿದ್ರೆ ಬರೋ ವರ್ಷಕ್ಕೆಲ್ಲ ಹಣ್ಣ, ಬರೋ ವರ್ಷಕ್ಕೆಲ್ಲ ಫಸ್ಟು ಬರ್ತದೆ. ಇದು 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 ರಕ್ತಚಂದನು, ರಕ್ತಚಂದನು ಇದೆಲ್ಲ ಅವಕಾಡು ಎಲ್ಲ ಮಹಾಗಣಿ, ಶ್ರೀಗಂಧ ಇದೆಲ್ಲ ಐತೆ ನೋಡಿ. ಈ ಕಡೆ ನೋಡಿ, ಈ ತೋತಾಪುರಿ ಐತೆ, ಬೈಗನಪಲ್ಲಿ ಐತೆ, ಕಾ ಕಾಲಾಪಾಳ ಐತೆ ಆ ಕಡೆ, ಅದು ಮಲ್ಲಿಕಾ ಐತೆ. ಇದು ರತ್ನಗಿರಿ ಆಲ್ಫಾನ್ಸು ಎಂಟಡಿ ಬರ್ತದೆ ನೋಡಿ, ಎಲ್ಲ ಎಂಟಡಿ.
ಮ್ಯಾಂಗೋದಲ್ಲಿ ಸರ್ ಎಷ್ಟು ವೆರೈಟಿ ಇದೆ?
ಹೇಳಿ ಮ್ಯಾಂಗೋಲಿ ಒಂದು ಇಪ್ಪತ್ನಾಲ್ಕು ವೆರೈಟಿ ಐತೆ ಸರ್, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವೆರೈಟಿ ಐತೆ. ದೊಡ್ಡ ಸೈಜ್ ನಿಮಗೆ ಒಂದು ಹತ್ತು ವೆರೈಟಿ ಸಿಗ್ತದೆ. ಚಿಕ್ಕ ಸೈಜಲ್ಲಿ ಒಂದು ಹದಿನೈದು ವೆರೈಟಿ ಸಿಗ್ತದೆ. ಚಿಕ್ಕ ಸೈಜಲ್ಲಿ ಒಂದು ನಾಲ್ಕು ಅಡಿ ಹೈಟಲ್ಲಿ, ಎಂಟು ಅಡಿಯಲ್ಲಿ ಬೇಕಂದ್ರೆ ಒಂದು ಒಂದು ಹತ್ತು ಐಟಮ್ ಸಿಕ್ಕುತ್ತೆ ಬ ನಿಮಗೆ. ಆಲ್ಫಾನ್ಸು, ಬಾದಾಮಿ, ಸೇಂದೂರ, ರಸ್ಪುರಿ, ತೋತಾಪುರಿ, ನೀಲಮ್ಮು, ಕಾಲಾಪಾಡು, ವಾಲಾಜ, ಆಮೇಲೆ ಮಲ್ಗೋಬಾ, ದಸೇರಿ, ಕೇಸರು, ಇದೆಲ್ಲ ವೆರೈಟಿ ದೊಡ್ಡ ಸೈಜಲ್ಲಿ ಸಿಗ್ತದೆ. ಚಿಕ್ಕ ಗಿಡದ ಸ್ವಲ್ಪ ಹೊಸ ಹೊಸ ಐಟಮ್ ಬಂದಿಲ್ಲ, ಅದು ಸ್ವಲ್ಪ ಚಿಕ್ಕ ಸೈಜೇ ಬರೋದು. ಫೋರ್ ಫೀಟ್ ಅಂತ ಇದಕ್ಕೆ. ಇದು ಐದು ಕೆ ಜಿ ಬ್ಯಾಗು, ಇದು ಐದು K G bag two feet ಇದು. ಬನ್ನಿ ನೋಡಿ, ಇದು ಆಲ್ಫಾನ್ಸು ಬಾದಾಮಿ, ತಮಿಳ್ನಾಡ್ದು, ಚಿತ್ತೂರ್ದು ಅಂತೀವಲ್ಲ, ಈ ಚಿತ್ತೂರ್ದು, ಇದು ಮಹಾರಾಷ್ಟ್ರದು, ಅದು ಚಿತ್ತೂರ್ದು.
ಓಕೆ
ಮೂರು ವೆರೈಟಿನ ಐತೆ ಆಲ್ಫಾನ್ಸು ಬಾದಾಮಿ. ಇಪ್ಪತ್ತು ಕೆ ಜಿ, ಮೂವತ್ತು ಕೆ ಜಿ, ಅರವತ್ತು ಕೆ ಜಿ ಗಂಟ ಗಿಡ ಐತೆ ಅದು. ಅರವತ್ತು ಕೆ ಜಿ ಬ್ಯಾಗ್ ನೋಡಿ ಇಲ್ಲ ಐತೆ. ಇಲ್ಲ ಇದು ಬಂದು ನಿಮಗೆ ಹತ್ತಡಿ ಒಂಬತ್ತಿನ ಒಂಬತ್ತು ಅಡಿ ಹತ್ತು ಅಡಿ ಬರ್ತದೆ ಸರ್.
ಇಷ್ಟೊಂದು ದೊಡ್ಡ ಗಿಡಗಳನ್ನ ತಗೊಂಡ್ತಾರೆ ಸರ್?
ಹೌದು ಸರ್. ಈಗ ಇದು ಈ ವರ್ಷ ಆಗಿದ್ರೆ ಬರೋ ವರ್ಷಕ್ಕೆ ತೋಟ ಇದು. ಇದು ಇದಾದರೆ ಮೂರು ವರ್ಷ ಸಾಕ್ಬೋದು ಸರ್.
ಓಕೆ.
ಈ ಗಿಡಕ್ಕೆ ಮೂರು ವರ್ಷ ಕಷ್ಟಪಡ್ಬೇಕು ಸರ್, ತುಂಬ ಕ ಮೂರು ವರ್ಷ ಕಷ್ಟಪಡಬೇಕು. ಈ ಗಿಡಕ್ಕೆ ಏನು ಕಷ್ಟಪಡೋಂಗಿಲ್ಲ. ಒಳ್ಳೆ ಎರಡೂವರೆ ಎರಡೂವರೆ ಗುಂಡಿ ಹೊಡೆದ್ಬಿಟ್ಟು ನಟ್ಬಿಡ್ತು ಅಂದರೆ ಬರೋ ವರ್ಷಕ್ಕೆ ತೋಟ ಸರ್. ಸರ್ ಇದು ಮೂರು ವರ್ಷ ಗಿಡ ಇದು ಹುಣಸೆ, ಅರವತ್ತು ಕೆ ಜಿ ಬ್ಯಾಗು, ಎಲ್ಲ ಕಾಯಿ ಹೂವು ಎಲ್ಲ ಆಯ್ತು ನೋಡಿ ಸರ್. ಇಲ್ಲಿ ನೋಡಿ ಕಾಯಿ ಹೂವು ಎಲ್ಲ ಐತೆ ಇಲ್ಲಿ.
ಹುಣಸೆ ಅಂದರೆ ನಾಟಿ ಹುಣಸೆನ ಹೈಬ್ರಿಡ್?
ಇಲ್ಲ ಇಲ್ಲ ಹೈಬ್ರಿಡ್ ಸರ್, ಕಸಿ ಗಿಡ. ಮೂರು ವರ್ಷಕ್ಕೆ ಕಾಯಿ ಬರ್ತದೆ ನೋಡಿ ಸರ್. ಮೂರು ವರ್ಷಕ್ಕೆಲ್ಲ ಕಾಯಿ ಸ್ಟಾರ್ಟ್, ಈಗಲೇ ಸ್ಟಾರ್ಟ್ ಆಗಿದೆ.
ಮೂರು ವರ್ಷಕ್ಕೆ
ಭೂಮಿ ಹಾಕಿದ್ರೆ ಎಲ್ಲ ಸ್ಟಾರ್ಟ್ ಆಗಿಬಿಡ್ತದೆ.
ಆಲ್ರೆಡಿ ಹೂವು ಬಂದಿದೆ.
ಹಾಂ, ಎಲ್ಲ ಹೂವು ಬಂದಿದೆ ನೋಡಿ. ಇದು ಬೆಟ್ಟದಲ್ಲಿ ಇದು ಮೂರು ವರ್ಷದ್ದು.
ಓಕೆ, ಅರವತ್ತು ಕೆ ಜಿ.
ಇದು ಅರವತ್ತು ಕೆ ಜಿ ಬ್ಯಾಗು. ಹಾಂ, ಇದು ಸ್ಟಾರ್ ಫ್ರೂಟು. ಬನ್ನಿ ನೋಡಿ, ಇದೆಲ್ಲ ಸ್ಟಾರ್ ಫ್ರೂಟು, ಮೂರು ವರ್ಷದ್ದು ಎಲ್ಲ ಕಾಯಿ ಬರ್ತಾವೆ ನೋಡಿ ಫುಲ್ಲು.
ಓಕೆ,
ಇದು ಇದು ಎಮ್ ಎಮ್ ಕೆ ಗೋಲ್ಡು ಸೀತಾಫಲ, ಹೆವಿ ಸೈಜ್ ನೋಡಿ ಸರ್. ಹೂವು ಹೂವು ಕಾಯಿ ಈಚೆಲ್ಲ ಆಯ್ತು ನೋಡಿ. ಹೂವು ಎಲ್ಲದರಲ್ಲಿ ಹೂವು ಆಯ್ತು, ಎಲ್ಲಾದ್ರಲ್ಲಿ ಕಾಯಿ ಬರ್ತಾ ಇದೆ ನೋಡಿ ಈಗ. ಎಮ್ ಎಮ್ ಕೆ ಗೋಲ್ಡ್ ಇದು ದೊಡ್ಡ ಸೈಜು ಎಲ್ಲ, ಇದು ದೊಡ್ಡ ಸೈಜು. ಇಲ್ಲಿ ಬನ್ನಿ, ಇದು ಶುಗರ್ ಬೇಬಿ, ಶುಗರ್ ಬೇಬಿ ಚಿನ್ನ ರಸಮ್ ಅಂತೀವಿ, ಚಿನ್ನ ರಸಮ್ ಶುಗರ್ ಚಿಕ್ಕದು. ಬನ್ನಿ ಇದು ನೋಡಿ, ಇದು ಆಪಲ್ ಬೇರು, ಎಲ್ಲ ಕಾಯಿ ಬಿಟ್ಟಿದೆ ನೋಡಿ. ದೊಡ್ಡ ಸೈಜ್ ಎಲ್ಲ ಇದು ಅರವತ್ತು ಕೆ ಜಿ ಬ್ಯಾಗು ನೋಡಿ. ದೊಡ್ಡ ಸೈಜ್ ಎಲ್ಲ ಕಾಯಿ ಬಿಟ್ಟಿದೆ ನೋಡಿ ಫುಲ್ಲು. ತೋರಿಸ್ಕೊಳ್ಳಿ ಕಾಯಿ ನೋಡಿ, ಎಲ್ಲ ಕಾಯಿ ಬಿಟ್ಟಿದೆ ನೋಡಿ. ಇದು ಸಿಕ್ಸ್ಟಿ ಕಿಲೋ ಬ್ಯಾಗು. ಬನ್ನಿ ನೋಡಿ, ಇದು ವೈಟ್ ಜಮ್ನಲ್ಲೇ, ವೈಟ್ ಜಮ್ನ ಇಲ್ಲೇ ಕಾಯಿ ಬಿಟ್ಟಿದೆ ನೋಡಿ. ಎಲ್ಲ ಕಾಯಿ ಐತೆ ನೋಡಿ ಸರ್, ಮೂರು ವರ್ಷದ್ದು ಫುಲ್ಲು. ಬನ್ನಿ ನೋಡಿ, ಇದು ರಾಮಫಲ.
ಮೂರು ವರ್ಷಕ್ಕೆ ಕಾಯಿ ಬರುತ್ತೆ.
ಹೌದು, ಈಗಲೇ ರೆಡಿ ಗಿಡ ಇದು, ರೆಡಿ ಪ್ಲಾಂಟ್ಸು ಕಾಯಿ ಇರ್ತದೆ ಸರ್. ನೀವು ಚಿಕ್ಕ ಗಿಡ ತೊಗೊಂಡ್ರೆ ಒಂದು ವರ್ಷದ್ದು ಮೂರು ವರ್ಷ ಸಾಕಬೇಕು, ಅವಾಗ ಕಾಯಿ ಬರೋದು. ಇದು ರಾಮಫಲ ಸರ್ ನೋಡಿ, ರಾಮಫಲ ಎಲ್ಲ ಹೂವು ಕಾಯಿ ಈಚೆ ನೋಡಿ, ಎಲ್ಲ ಹೂವು ಆಯ್ತು ನೋಡಿ. ಇದು ಬರ್ತದೆ ಒಂದು ಆರು ಅಡಿ ಎಂಟು ಅಡಿ ಬರ್ತದೆ ಈ ರಾಮಫಲ ಇದು. ಬನ್ನಿ, ಇದು ಮೋಸಂಬಿ ನೋಡಿ ಸರ್, ಇದು ಮೋಸಂಬಿ. ಇದು ಅಂಜೂರ ನೋಡಿ, ಅಂಜೂರ ಬಿಟ್ಟಿದೆ ನೋಡಿ. ಇದು ಮೋಸಂಬಿ, ಇದು ಫುಲ್ ಮೋಸಂಬಿ ಕಾಯಿ ಬಿಟ್ಟಿದೆ ನೋಡಿ.
ಹಾಂ,
ಇದು ಮೂರು ವರ್ಷ ಗಿಡ, ರೆಡಿ ಪ್ಲಾಂಟ್ಸ್ ಇದು. ಇದು ಎಷ್ಟು ಬೇಕಾ ಸಿಕ್ಕುತ್ತೆ, ಕ್ವಾಂಟಿಟಿ ಎಷ್ಟು ಬೇಕಾ ಸಿಕ್ಕುತ್ತೆ.
ಗಿಡ ಇದೆ ಸರ್ ಇವಾಗ?
ಆಲ್ರೆಡಿ ನನ್ನ ಮನಸ್ಸಲ್ಲಿ ಒಂದು ಮೂವತ್ತು ಮೂವತ್ತು ಗಿಡ ಎಲ್ಲ ಎಷ್ಟು ಹಾಕಿರ್ತದೆ. ಕ್ವಾಂಟಿಟಿ ಎಷ್ಟು ಬೇಕಾ ಸಿಕ್ಕುತ್ತೆ, ಕ್ವಾಂಟಿಟಿ ಏನಿಲ್ಲ. ಇದು ನೋಡಿ, ಇದು ಸಿಕ್ಕುತ್ತೆ ಸಿಕ್ಕುತ್ತೆ ಐನೂರು ಸಾವಿರ ಬೇಕಾ ಸಿಕ್ಕುತ್ತೆ.
ಐನೂರಿಂದ ಸಾವಿರ ಬೇಕಾದ್ರೆ ಗಿಡ ಸಿಗುತ್ತೆ.
ಇದು ಹಲಸು ಜಾಕ್ ಫ್ರೂಟ್ ಪಿಂಕು, ಒಂದು ವರ್ಷಕ್ಕೆ ಬರ್ತದೆ ಹಣ್ಣು. ಇದು ಮೂ ಎರಡು ವರ್ಷದ್ದು, ಇನ್ನೂ ಒಂದು ವರ್ಷಕ್ಕೆ ಬರ್ತದೆ.
ಎರಡೂವರೆ
ಇದು ಈಗ ಕಾಯಿ ಬರ್ತದೆ, ನೀವು ಕಾಯಿ ಕಿತ್ತಾಕ್ಬೇಕು, ಗಿಡ ಶಕ್ತಿ ಹೊಂಟೋಗುತ್ತೆ ಅಂದ್ಬಿಟ್ಟು ನಾವು ಕಿತ್ತಾಕ್ಬಿಟ್ಟಿದ್ದೀವಿ. ಇಲ್ಲಿ ಬನ್ನಿ, ಇದು water apple red, red pink white ಎರಡು ಮೂರು ವೆರೈಟಿ ಇದರಲ್ಲಿ ನೋಡ್ಕೊಳ್ಳಿ. ನೋಡಿ ಇಲ್ಲಿ ಹಂಗೆ ಬನ್ನಿ, ಹಿಂಗೆ ಒಳಗಡೆ ಬನ್ನಿ ಹಂಗೆ ಸರ್. ಇದು ಮಾವು, ತೋತಾಪುರಿ ಐತೆ, ಬಾದಾಮಿ ಐತೆ, ನೋಡಿ ಎಲ್ಲ ಕಾಯಿ ಬಿಟ್ಟಿದೆ. ಬನ್ನಿ ನೋಡ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ.
ಕಾಯಿ ಬಿಟ್ಟಿದೆಯಾ ಸರ್?
ಹ್ಞೂ, ಇಲ್ಲಿ ಬನ್ನಿ ಸರ್, ಸುಮ್ಮನೆ ಎಲ್ಲ ಹಂಗೆ ಹೇಳ್ಕೊಳ್ಳಿ ಸರ್. ನೋಡಿ ಸರ್, ನೋಡಿ ಸರ್, ತೋತಾಪುರಿ ಐತೆ ಇಲ್ಲಿ ನೋಡಿ ಸರ್.
ಇದು ಮೂರು ವರ್ಷ ಗಿಡ ಸರ್. ರೆಡಿ ಪ್ಲಾಂಟ್ಸ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ಎಲ್ಲೋ ನಾಲ್ಕು ನಾಲ್ಕು ಹುಡ್ಕೊಂಡ್ಬಿಟ್ಟು ಮಿಸ್ ಆಗಿ ಸಿಕ್ಕಾಕೊಂಡಿದ್ದು ಒಳಗಡೆ. ನಾನು ಈ ಕಾಯಿ ಬಿಡುದಿಲ್ಲ. ಇಲ್ಲಿ ನೋಡಿ, ಹಿಂದೆ ನೋಡಿ, ಎಲ್ಲದ್ರಲ್ಲಿ ಕಾಯಿ ಇದೆ ಸರ್. ನೋಡಿ ನೀಲಮ್ಮು, ನೋಡಿ ನೀಲಮ್ ಕಾಯಿ ಬಿಟ್ಟಿದೆ. ಇದು ರೆಡಿ ಪ್ಲಾಂಟ್ ಸರ್, ಎಲ್ಲ ಎಲ್ಲದ್ರಲ್ಲಿ ಕಾಯಿ ಇದೆ ಸರ್. ನಾನು ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ.
ಯಾವ ತಳಿ?
ಇದು ತೋತಾಪುರಿ ಸರ್. ತೋತಾಪುರಿ ಐತೆ, ಬಾದಾಮಿ ಐತೆ, ರಸ್ಪುರಿ ಐತೆ, ನೀಲಮ್ ಐತೆ, ಕೇಸರ್ ಐತೆ, ದಸರಿ ಐತೆ, ಎಲ್ಲದ್ರಲ್ಲಿ ಕಾಯಿ ಬಿಟ್ಟಿದೆ ಸರ್. ಈ ಮೂರು ವರ್ಷ ಗಿಡದಲ್ಲಿ ಎಲ್ಲ ರೆಡಿ ಕಾಯಿ ಐತೆ. ನಾನೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ, ಗಿಡ ವೀಕ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಹುಡ್ಕೊಂಡು ಒಂದೊಂದು ಒಂದೊಂದು ಒಂದು ಹದಿನೈದು ಇಪ್ಪತ್ತು ಗಿಡದಲ್ಲಿ ಕಾಯಿ ಐತೆ ಸರ್. ಇದು ಬನ್ನಿ, ದಾಳಂಬಿ, ದಾಳಂಬಿ ಭಗವಾ.
ದಾಳಿಂಬೆ,
ಇದು ಮೂರು ವರ್ಷ ಗಿಡ ಇದು. ಇದು ಮಲ್ಬೆರಿ, ಇದು ಬ್ಲ್ಯಾಕ್ ಗೋವಾ, ಇದು ಸ್ಟ್ರಾಬೆರಿ ಗೋವಾ. ಇಲ್ಲಿ ಕಾಯಿ ಬಿಟ್ಟಿದೆ ನೋಡಿ, ಸ್ಟ್ರಾಬೆರಿ ಗೋವಾ ಇಲ್ಲಿ ಕಾಯಿ ಬಿಟ್ಟಿತ್ತು, ಎಲ್ಲ ಎಲ್ಲ ಉದುರೋಗ್ಬಿಟ್ಟಿದೆ. ಇದು ನೋಡಿ, ಇದು ಅಂಜೂರ, ಇದು ರಾಂಬೂಟನ್, ರಾಂಬೂಟನ್, ಇದು ಅಂಜೂರ, ಇದು ಕಿತ್ಲೆ.
ಅಂಜೂರ,
ನೋಡಿ ಹೆಂಗೆ ಬಿಟ್ಟಿದೆ ಕಿತ್ಲೆ ಹಣ್ಣು.
ಕಿತ್ಲೆ.
ಮೂರು ವರ್ಷ ಗಿಡ ಎಲ್ಲ ಕಾಯಿ ಹಂಗೆ ನೇತಾಡ್ಬಿಡ್ತಾ ಇದೆ. ಇದು ಮೂ ಹ್ಞೂ ಇದು ಅವಕಾಡು.
ಮೂರು ವರ್ಷಕ್ಕೆ ಬರುತ್ತೆ. ಸೈಜ್ ಏನು ಬರುತ್ತೆ ಸರ್ ಇನ್ನು ಕಾಯಿಂದಿದೆ?
ಇದು ಇನ್ನೂ ಬರ್ತದೆ ಸರ್, ಇನ್ನೂ ಇನ್ನೂ ದೊಡ್ಡ ಸೈಜ್ ಬರ್ತದೆ ಸರ್. ಎಲ್ಲ ಈಚಿದು ಒಂದರಲ್ಲಿ ಹತ್ತು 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 ಹದಿನೈದು ಕಾಯಿ ಐತಲ್ಲ, ಅದಕ್ಕೆ ಬಿದ್ದೋಗಿದೆ. ಇದು ನೋಡಿ, ಇದು ಮೂರು ವರ್ಷದ ಗಿಡ. ಇದು ಅವಕಾಡು ಒಂದು ವರ್ಷಕ್ಕೆ ಹಣ್ಣು ಬರ್ತದೆ ಸರ್. ಇದು ಗ್ರಾಫ್ಟಿಂಗ್ ಗಿಡ. ಇದು ಇದು ನಿಮಗೆ ಆರು ಅಡಿ ಐತೆ ಸರ್. ಇದು ರತ್ನಗಿರಿ ಆಲ್ಫಾನ್ಸು ಮೂ ಒಂದು ವರ್ಷದ ಗಿಡ ಇದು. ನೋಡಿ ಹೆಂಗೈತೆ ಗಿಡ. ನಿಮಗೆ ನಾಲ್ಕು ಅಡಿಯಿಂದ ಐದು ಅಡಿ ಬರ್ತದೆ. ನಾನು ಇದು ಆರು ಅಡಿ ಐತೆ. ಇದು ಲೆಕ್ಕ ನಾಲ್ಕು ಅಡಿ ಲೆಕ್ಕ ನಮಗೆ. ನಾಲ್ಕು ಅಡಿ ಗಿಡ ಅಂತೀವಿ ಅಷ್ಟೇ ಇದಕ್ಕೆ. ಇದು ಆರು ಅಡಿ ಆರು ಅಡಿ ಇದ್ರೂ ಒಂದೇ ಸಿಂಗಲ್ ಕಡಿ ಅಲ್ವಾ, ಅದಕ್ಕೆ ಆರು ಅಡಿ ಹೇಳೋದಿಲ್ಲ ಇದಕ್ಕೆ. ಇದು ನಾಲ್ಕು ಅಡಿ ಗಿಡನೇ ಇದು. ನೋಡಿ, ಇದು ಆಲ್ಫಾನ್ಸು ಡಬಲ್ ಜೈಂಟು ಮಹಾರಾಷ್ಟ್ರದು. ಇದು ನೋಡಿ ಡಬಲ್ ಜೈಂಟು ಮಹಾರಾಷ್ಟ್ರದು ಇದು, ಮಹಾರಾಷ್ಟ್ರದ್ದು ಇದು.
ಡಬಲ್ ಜೈಂಟ್ ಅಂದರೆ ಸರ್ ಯಾವ ಥರ? ಹಾಂ ಹಾಂ
ಚಿತ್ತೂರ್ದು ಸಿಂಗಲ್ ಜೈಂಟ್ ಐತೆ, ತಮಿಳ್ನಾಡ್ದು ಅಪ್ರೋಚ್ ಐತೆ, ಮೂರು ವೆರೈಟಿ ಐತೆ.
ಜೈಂಟ್ ಇದ್ರೆ ಏನು ಬೆನಿಫಿಟ್ ಸರ್?
ಅದು ಬ್ಯಾಸ್ಗೆಯಲ್ಲಿ ಕಾಯಿ ಉದುರುಲ್ಲ ಸರ್. ಬ್ಯಾಸ್ಗೆಯಲ್ಲಿ ಕಾಯಿ ಉದುರುದಿಲ್ಲ, ತುಂಬ ಸ್ಟ್ರಾಂಗ್ ಗಿಡ, ಸ್ಟ್ರಾಂಗ್ ಇರ್ತದೆ, ಕಾಯಿ ಉದುರಿಸೋದಿಲ್ಲ. ಇದು ಡಬಲ್ ಇದ್ದರೆ ನೀರು ಸ್ವಲ್ಪ ಎರಡು ಕಂತಿ ನೀರು ತೊಗೊಂಡು, ಸೀಡು ನೀರು ತೊಗೊಂಡು ಮೇಲೆ ಕೊಡ್ತದಲ್ಲ ಗಿಡ.
ತೋರಿಸಿ ಸರ್ ಒಂದ್ಸಲ ಬೇರ್ ಸಮೇತ.
ತೋರಿಸ್ತೀನಿ ಸರ್. ಇಲ್ಲಿ ನೋಡಿ, ಇದು ಡಬಲ್ ಸ್ಟೋನು. ಇದು ಒಂದಿದ್ರೆ ಒಂದು ನೀರು ತೊಗೊಂಡಿರ್ತದೆ, ಇದು ಎರಡು ಐತಲ್ಲ, ಅದರಿಂದ ಎರಡು ತೊಗೊಂಡು ನೀರದು ಮೇಲೆ ಕೊಡ್ತದೆ. ನೋಡಿ ನೋಡಿ ಎಲ್ಲ ಆಲ್ಫಾನ್ಸು ಪೂರ ಇದು.
ಓಕೆ
ಒಂದು ಹತ್ತು ಸಾವಿರ ಗಿಡ ಸ್ಟಾಕ್ ಆಲ್ರೆಡಿ ಸ್ಟಾಕ್ ಐತೆ ಅಲ್ಫಾನ್ಸು. ಈಗ ಮಕ್ಕೆ ಮಳೆ ಅಲ್ವಾ, ನಮ್ಮ ರೈತರ ಬಂದವರೆಲ್ಲ ಈಗ ಈ ಟೈಮಲ್ಲಿ ಗಿಡ ಹಾಕೋದು. ಇದು ಫುಲ್ ಆಲ್ಫಾನ್ಸು. ಇದು ಬಂದು ನಿಮಗೆ ಆರು ಅಡಿ ಐತೆ, ಒಂದು ಹತ್ತು ಸಾವಿರ ಗಿಡ ಸ್ಟಾಕ್ ಐತೆ ಸರ್. ಈಗ ಈಗ ನಮ್ಮ ಮಕ್ಕೆ ಮಳೆಗೆ ಹೊಸ ಈ ವರ್ಷ ಮಕ್ಕೆ ಮಳೆಗೆ ಎಲ್ಲ ಗಿಡ ಫುಲ್ಲು ನಮ್ಮ ರೈತರ ಬಂದವರು ಎಲ್ಲ ಕಡೆ ಬಂದು ಮೈಸೂರು, ಕುಶಾಲನಗರ, ಪಿರಿಯಾಪಟ್ಟಣ, ಬೆಳಕೆರೆ, ಇಲವಾಲ, ಉಯಿಲಾಲ, ಮಾರ್ಗೋನಹಳ್ಳಿ ಈ ಕಡೆಲ್ಲ ಬ ನಮ್ಮ ಮೈಸೂರು ತುಂಬ ಜಾಸ್ತಿ ಕಸ್ಟಮರ್ ನಮಗೆ. ಈ ಕಡೆ ರಾಮನಗರ, ಕನಕಪುರ, ಈಗ ಮಾಗಡಿ, ಈ ನಾಯದೊಳ್ಳೆ, ಈ ಆ ಸೈಡ್ ಫುಲ್ಲು ನಮ್ಮ ಡ್ರೈ ಭೂಮಿ ಡ್ರೈ ಭೂಮಿ ಎಲ್ಲ ಐತೆ. ಅಲ್ಲಿ ನಮಗೆ ತುಂಬ ಜನ ಇಲ್ಲಿ ಬರ್ತಾರೆ ಮಾವಿನ ಗಿಡಕ್ಕೆ. ಒಂದು ಹತ್ತು ಸಾವಿರ ಗಿಡ ಸ್ಟಾಕ್ ಮಡಗಿದ್ದೀವಿ ಈಗ. ರೆಡಿ ಪ್ಲಾಂಟ್ಸು ರೆಡಿ. ಆಮೇಲೆ ಹಳೆ ಗಿಡ, ಹೊಸ ಹೊಸ ಕಟ್ಟಲ್ಲ ಇದು, ಫುಲ್ ಹಳೆ ಕಟ್ಟು. ಹೋದ ವರ್ಷ ಗಿಡ, ಹೋದ ವರ್ಷ ತಂದು ಮಡ್ಕೊಂಡು ಈ ವರ್ಷ ಗಿಡ ಮಾಡ್ತಾಯಿದ್ದೀವಿ. ಇದು ಎಲ್ಲ ಆರಡಿ ಗಿಡ ಐತೆ, ಎಲ್ಲ ಪಕ್ಕ ಪ್ಯೂರ್ ಬಾದಾಮಿ, ಪಕ್ಕ ಪ್ಯೂರ್. ನಮ್ಮ ರೈತರು ಬಂದವರು ಬಂದು ಒಳ್ಳೆ ಗಿಡ ತಗೋಗಿ, ಒಳ್ಳೆ ಗಿಡ ಸ್ಟಾಕ್ ಮಡಗಿದ್ದೀನಿ ಈಗ. ಈಗ ತಕ್ಷಣ ಜಲ್ದಿ ಬರಬೇಕು ಸರ್. ತೆಂಗು ಇದು ತಿಪ್ಟೂರ್ ತೆಂಗು ಸರ್, ನಂಬರ್ ಒನ್. ಇದು ನಟ್ಟಿದ್ರೆ ನೀವು ಐದು ವರ್ಷಕ್ಕೆ ಫಸ್ಟ್ ಬರ್ತದೆ ಸರ್. ತುಂಬ ನಾಟಿ ಟಿಪ್ಟೂರ್ ಟಾಲ್ ಪಕ್ಕ ಟಾ ನಾಟಿ. ನೀವು ಅನುಮಾನ ಬರೀ ಕವರಲ್ಲಿದ್ದರೆ ಅನುಮಾನ ಸಹ ಜಾಸ್ತಿ. ಅದಕ್ಕೆ ನಮಗೆ ಒಂದ್ಸರಿ ಕವರ ಬಿಚ್ಚಿಸ್ಬಿಡ್ತೀನಿ ನೋಡಿ ಸರ್. ಕಾಯಿ ಯಾವ ಸೈಜ್ ಐತೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ ಸರ್. ಯಾರು ತೆಗಿಯೋದಿಲ್ಲ ಹಂಗೆ ನೋಡಿ ಸರ್. ನೋಡಿ ಸರ್ ಕಾಯಿ, ಕಾಯಿ ನೋಡಿ ಸರ್, ಕಾಯಿ ನೋಡಿ ಸರ್ ಎಷ್ಟು ದಪ್ಪ ಐತೆ ನೋಡಿ ಸರ್ ಕಾಯಿ.
ಓಪನ್ ಮಾಡಿ ತೋರಿಸಿ. ಓಕೆ,
ಇದು ಕವರ್ಗೆ ಮಡಗಿರೋ ಸರ್, ಕಾಯಿ ಕವರ್ಗೆ ಮಡಗಿರೋದು, ಭೂಮಿಯಿಂದ ಕಿತ್ತಿ ಕವರ್ಗೆ ಹಾಕಲಿಲ್ಲ ಸರ್. ಕಾ ಡೈರೆಕ್ಟು ಕವರ್ಗೆ ಕಾಯಿ ಮಡಗಿರೋದು ನೋಡಿ ಹೆಂಗೈತೆ ಕಾಯಿ ಸೈಜು, ಫುಲ್ ಪ್ಯೂರ್ ತಿಪಟೂರು. ಇದು ದೊಡ್ಡ ಸೈಜ್ ಸರ್. ಇದು ನಾಟಿ ಗಿಡ, ಇದು ನಾಟಿ ಗಿಡ. ಇದು ಹದಿನಾಲ್ಕು ಅಡಿ ಬರ್ತದೆ ಸರ್, ಹತ್ತರಿಂದ ಹತ್ತು ಹನ್ನೆರಡು ಅಡಿ ಹದಿನಾಲ್ಕು ಅಡಿ ಬರ್ತದೆ. ಇದೆಲ್ಲ ಅರವತ್ತು ಕೆ ಜಿ ಬ್ಯಾಗು ಇದು ನೋಡಿ. ಇದು ಅಡಿಕೆ, ತೀರ್ಥಹಳ್ಳಿ ಅಡಿಕೆ ಸರ್. ಈ ಸ್ಟಾಕ್ ಎಷ್ಟು ಬೇಕಾ ಸಿಕ್ಕುತ್ತೆ ಸರ್, ಕ್ವಾಂಟಿಟಿ ಎಷ್ಟು ಬೇಕಾ ಸಿಕ್ಕುತ್ತೆ ನೋಡಿ. ಪ್ಯೂರ್ ನಾಟಿ ಅಡಿಕೆ ಸರ್ ಇದು ನೋಡಿ, ಪ್ಯೂರ್ ನಾಟಿ ಅಡಿಕೆ.
ಪ್ಯೂರ್ ನಾಟಿ ಅಡಿಕೆ.
ಹೌದು,
ಓಕೆ, ಎಷ್ಟು ತಿಂಗಳು ಸರ್ ಇದು?
ಇದು ಯೋ ಎಂಟು ತಿಂಗಳು ಗಿಡ ಸರ್, ಎಂಟು ತಿಂಗಳು ಒಂದು ವರ್ಷದ ಗಿಡ ಸರ್ ಇದು. ಎಂಟು ತಿಂಗಳು ಒಂದು ವರ್ಷದ್ದು. ಬನ್ನಿ, ಈ ಸಪೋಟ ನೋಡಿ ಸರ್, ಸಪೋಟ ಸಪೋಟ ಕ್ರಿಕೆಟ್ ಬಾಲ್ ಐತೆ, ಇದು ಮಿಲ್ಕ್ ಫ್ರೂಟ್ ಐತೆ, ಇದು ಆರೆಂಜ್ ಐತೆ, ಅಲಾಬಾ ಸಫೇದ ಐತೆ, ಅವಕಾಡ ಐತೆ, ಮೆಣಸು ಐತೆ ನೋಡಿ. ಸಪೋಟ ಎಲ್ಲ ಕಾಯಿ ಬಿಟ್ಟೆ ನೋಡಿ, ನೋಡಿ ಎಲ್ಲ ಕಾಯಿ ಬಿಟ್ಟೆ ನೋಡಿ ಸಪೋಟ.
ಸಪೋರ್ಟಲ್ಲಿ ಯಾವುದು ಸರ್ ತುಂಬ ಮೂವಿಂಗಲ್ಲಿರೋದು?
ಕ್ರಿಕೆಟ್ ಬಾಲು ನಮ್ಮ ರೈತರ ಬಂದವರು ರಿಟರ್ನ್ ರಿಟರ್ನ್ ಬೇಕು ಅಂದರೆ ಕ್ರಿಕೆಟ್ ಬಾಲಲ್ಲಿ ಕ್ರಿಕೆಟ್ ಬಾಲ್ ಹಾಕೋಬೇಕು. ಖಾಲಿ ಪತ್ತಿ ಜಾಮೂನು ಮನೆಗೆ ತಿನ್ನೋಕ್ಕೆ ಒಂದೆರಡು. ರಿಟರ್ನ್ ಬೇಕು ಅಂದರೆ ಕ್ರಿಕೆಟ್ ಬಾಲ್ ಒರಿಜಿನಲ್ ನೋಡಿ. ಇದು ಕಮರ್ಷಿಯಲ್ ಗ್ರಾಫ್ಗೆ ಕ್ರಿಕೆಟ್ ಬಾಲ್ ಸರ್.
ಕಮರ್ಷಿಯಲ್ ಕ್ರಾಪ್.
ಆಮೇಲೆ ಲಿಂಬೆ ಗಿಡ ಐತೆ, ಗಜ್ಜಿ ಲಿಂಬೆ ಐತೆ, ನಾಟಿ ಲಿಂಬೆ ಐತೆ, ಆಮೇಲೆ ಕಾಚಿ ಐತೆ, ಆಮೇಲೆ ಮಾರ್ಕೆಟ್ ಲಿಂಬೆ. ಮಾರ್ಕೆಟ್ ನಂಬರ್ ಒನ್ ಈಗ ಮಾರ್ಕೆಟಿಗೆ ಹೋಗೋದು. ಹಾಂ, ವರ್ಷ ಪೂರ ಕಾಯಿ ಬರ್ತದೆ ಅದು.
ಹಾಂ, ಓಕೆ,
ಇದು ತೀರ್ಥಹಳ್ಳಿ ಅಡಿಕೆ ಸರ್ ಇದು. ಹ್ಞೂ, ಇದು ನೋಡಿ, ಇದು ಚೆನ್ನಾಗಿ ಇದು ಎರಡು ವರ್ಷಕ್ಕೆ ಈಲ್ಡ್ ಬರ್ತದೆ ಸರ್, ಎರಡು ವರ್ಷಕ್ಕೆ ಈಲ್ಡ್ ಬರ್ತದೆ. ಇದು ಬಂದು ಅರವತ್ತು ಕೆ ಜಿ ಬ್ಯಾಗು, ಅರವತ್ತು ಕೆ ಜಿ ಬ್ಯಾಗ್ ಇದು.
ಅರವತ್ತು ಕೆ ಜಿ.
ಇದು ಬರ್ತದೆ ನಿಮ್ಗೆ ಎಂಟು ಹತ್ತು ಎಂಟು ಅಡಿ ಬರ್ತದೆ ಸರ್ ಇದು. ಇದು ಎರಡು ವರ್ಷಕ್ಕೆ ಫಸ್ಟ್ ಬರ್ತದೆ ಸರ್, ಹೈಬ್ರಿಡ್ ಇದು. ಬನ್ನಿ ಇಲ್ಲಿ ನೋಡಿ, ಇದು ಐತೆ ಬೆಜ್ಜಾನ್ ಫುಡ್ ಸರ್. ಇದು ಮ್ಯಾಂಗೋ ಇಷ್ಟ ಐತೆ, ರಾಂಬುಟನ್ನು, ಒಲ್ವೆಟ್ ಆಪಲ್ಲು, ಪಿಸ್ತಾ, ಅಕ್ರೋಟು ನೋಡಿ. ಇದು ದ್ರಾಕ್ಷಿ ಐತೆ. ಹಲಸಲ್ಲಿ ಹಲಸಲ್ಲಿ ನಾಲ್ಕೈದು ವೆರೈಟಿ ಇದೆ ಸರ್. ಗಿಡ ತೋರಿಸಿ ನೋಡಿ. ಹಲಸು ಇದು, ಇದು ಲಿಚ್ಚಿ ಇದು, ಇದು ಇದು ಬ್ಲೂಬೆರಿ, ಬ್ಲೂಬೆರಿ ಸರ್ ನೋಡಿ ಸರ್ ಹೆಂಗೈತೆ ಗಿಡ, ಎಷ್ಟು ಪುಷ್ಟ ಐತೆ. ಇದು ಹಲಸು ಸರ್, ರೆಡ್ಡು, ರೆಡ್ ಐತೆ, ಪಿಂಕ್ ಐತೆ, ಯೆಲ್ಲೋ ಐತೆ
ಸರ್. ಹೈಬ್ರಿಡಲ್ಲಿ ಎಷ್ಟು ವೆರೈಟಿ ಇದೆ ತೆಂಗಲ್ಲಿ?
ಸರ್. ನಾಲ್ಕು ರೇಟ್ ಐತೆ sir, green, orange, yellow, red. ಇದು ನೋಡಿ, ಇದು ಚೆನ್ನಂಗಿ ಶಿಲೋಣ್ಣು, ಇದು ನಿಮಗೆ ಅರವತ್ತು ಕೆ ಜಿ ಬ್ಯಾಗ್ ಇದು. ಬನ್ನಿ ನೋಡಿ, ಇದು ಅಡಿಕೆ ಮೂರು ವರ್ಷ ಸರ್. ನೋಡಿ ಎಲ್ಲ ಅರವತ್ತು ಕೆ ಜಿ ಬ್ಯಾಗು. ಅದು ಬರ್ತದೆ ನಿಮ್ಗೆ ಹತ್ತಡಿ ಬರ್ತದೆ. ಬನ್ನಿ ಸೆಕ್ಷನ್ ನೋಡಿ, ಇದು ಮೆಕೋಟಮಿಯಾ, ಮೆಕೋಟಮಿಯಾ ಪ್ಲ್ಯಾಂಟ್ಸು.
ಏನು ಬಿಸ್ನೆಸ್ ಸರ್ ಗಿಡ ಇದು?
ಇದು ನೆಟ್ಟು ಸರ್, ಹೊಸ ಈಗ ನಡೀತದೆ ಇದೆ ಸರ್ ಜಾಸ್ತಿ ಈಗ. ಇದು ಮೆಕೋಟಮಿಯಾ ಅಂದ್ಬಿಟ್ಟು ಮೆಕೋಟಮಿಯಾ ನೆಟ್ಟು, ಅದು ನೆಟ್ಟು ನಿಮಗೆ ಒಳ್ಳೆ.
ಏನು ಹಣ್ಣ ಏನಿದು?
ಇದು ಕೆ ಜಿ ನಾಲ್ಕು ಸಾವಿರ ರೂಪಾಯಿ ಇದೆ ಸರ್. ಒಂದು ಕೆ ಜಿ ಬಂದು ನಾಲ್ಕು ಸಾವಿರ ರೂಪಾಯಿ ಇದರದ್ದು ಡ್ರೈ ಫ್ರೂಟು. ಇದು ಇದು ಬಂದು ನಿಮಗೆ ಒಂದು ಮುನ್ನೂರು ರೂಪಾಯಿ ಇದೆ ಸರ್, ಮುನ್ನೂರು ರೂಪಾಯಿ ಆಗುತ್ತೆ ಇದು.
ಓಕೆ, ಗಿಡ ಏನು ರೇಟ್ ಇದೆ ಹಂಗಾರೆ? ಹಾಂ ಹಾಂ ಓಕೆ, ಯಾರು ನೆಟ್ಟಿದ್ರ ಸರ್ ಇದು ಎಲ್ಲಿ?
ಹೌದು, ನೆಟ್ಟವ್ರು ಸರ್, ಬೆಜ್ಜ ನೆಟ್ಟವ್ರು ಸರ್. ಈಗ ಹೋದ ವರ್ಷದಿಂದ ನಾವೇ ಒಂದು ಒಂದು ಸಾವಿರ ಗಿಡ ಮಾರಿದ್ವಿ ಸರ್. ಇದು ಒಂದು ಸಾವಿರ ಗಿಡ ನಾವೇ ಮಾರಿದ್ದೀವಿ. ಇದು ಕಾಲಾಪಾಡು ಸರ್, ಮ್ಯಾಂಗೋ. ಇದು ಮ್ಯಾಂಗೋ ಕಾಲಾಪಾಡು. ಇದು ಬಾಲಾಜಿ ಲಿಂಬೆ. ಇದು ಸಪೋಟ, ಕ್ರಿಕೆಟ್ ಬಾಲು ಹತ್ತು ಕೆ ಜಿ ಬ್ಯಾಗು ಕ್ರಿಕೆಟ್ ಬಾಲು. ಇದು ಅಲಾಬಾ ಸಫೇದ. ಇದು red jackfruit, full red, full red jackfruit ಇದು. ಇದು ವಾಟರ್ ಆಪಲ್ ರೆಡ್ಡು, ಸೀತಾಫಲ, ಸೀತಾಫಲ ಎಮ್ ಎಮ್ ಗೋಲ್ಡ್ ಇದು.
ಓಕೆ, ರೇಟೆಲ್ಲ ಏನಿದೆ ಸರ್ ಇದ್ರದ್ದೆಲ್ಲ?
ಇದೆಲ್ಲ ಟೂ ಹಂಡ್ರೆಡ್ ರುಪೀಸ್ ಐತೆ ಸರ್, ಟೂ ಹಂಡ್ರೆಡ್ ರುಪೀಸ್ ಐತೆ. ಆಮೇಲೆ ಅವಕಾಡು ಟೂ ಹಂಡ್ರೆಡ್ ರುಪೀಸ್ ಐತೆ. ಆಮೇಲೆ ಮೋಸಂಬಿ ಐತೆ, ದೊಡ್ಡ ಸೈಜ್ ನಾಲ್ಕು ಅಡಿ ಬರ್ತದೆ. ಇದು ವೈಟ್ ಜಮ್ನಲ್ಲೇ, ಹೌದು ವೈಟ್ ಜಮ್ನಲ್ಲೇ ಇದು.
ಇದು
ನಾನು ರೈಟ್ ಹೇಳ್ತೀನಿ ಸರ್, ಇವತ್ತಿಂದ ಹೇಳ್ತೀನಿ, ನಾಳೆ ನಮ್ಗೆ ಐದು ಪರ್ಸೆಂಟ್ ಆಗುತ್ತೆ, ಒಂದು ಇಪ್ಪತ್ತೈದು ರೂಪಾಯಿ ಹೆಚ್ಚು ಕಮ್ಮಿ ಮುಂದೆ ಹೋಗುತ್ತೆ, ಇಲ್ಲ ಹಿಂದೆ ಬರ್ತದೆ. ಈಗ ಇದು ನೋಡಿ ಟೂ ಹಂಡ್ರೆಡ್ ರುಪೀಸ್ ಐತೆ ಇದು.
ಓಕೆ, ಅಂದರೆ ಸಿಂಗಲ್ ಗಿಡ ತಗೊಂಡ್ರೆ ರೇಟ್ ಅದೇ ಇರುತ್ತೆ, ಕ್ವಾಂಟಿಟಿನೂ ಜಾಸ್ತಿ ತಗೊಂಡ್ರೆ ಕಮ್ಮಿಗೆ ಹಾಕ್ಬೋದು.
ಅದೇ ಇರ್ತದೆ ಸರ್. ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಡ್ತೀವಿ ಸರ್, ಕಮ್ಮಿ ಹಾಕ್ಕೊಡ್ತೀವಿ. ನೋಡಿ ಇದು ಚಕೋತ ಐತೆ, ಇದು ಆರೆಂಜ್ ನೋಡಿ, ಎಲ್ಲ ಕಾಯಿ ಬಿಟ್ಟು ಸರ್. ನೋಡಿ ಫುಲ್ ಆರೆಂಜ್ ಐತೆ ಎಲ್ಲದರಲ್ಲಿ. ನೋಡಿ ಸರ್, ಅಣ್ಣ ಅಪ್ಪ ಎಲ್ಲ ಅಂದ್ಬಿಟ್ಟಿದ್ದು ಇದು ನಿಮಗೆ ಒಂದೂವರೆ ವರ್ಷಕ್ಕೆ ಫಸ್ಟ್ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ
ಒಂದೂವರೆ ವರ್ಷಕ್ಕೆ ಫಸ್ಟ್ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಹಾಕಿ ನಮ್ಮದು ನಮ್ಮ ಇದೆಲ್ಲ ಕೊಟ್ಟಿದ್ರಲ್ಲ, ಎಲ್ಲ ನಾಲ್ಕು ಐದು ಹತ್ತು ಹಣ್ಣೆಲ್ಲ ಕಚ್ಕೊಂಡ್ಬಿಟ್ಟಿದೆ. ನಾನು ಬನ್ನಿ ತೋಟ ನೋಡಿ ಅಂತವ್ರೆ, ನಾನು ನಾನೇ ಹೋಯ್ತಾ ಇಲ್ಲ, ನನಗೆ ಫ್ರೀ ಇಲ್ಲ ಸ್ವಲ್ಪ, ಇಲ್ಲಿ ಬಂದು ನೋಡಿ ಅಂತವ್ರೆ, ನಾನು ಹೋಯ್ತಾ ಇಲ್ಲ. ಮತ್ತು ಕಾಯಿ ಚೆನ್ನಾಗಿ ಬರ್ತದೆ ಸರ್. ಸರ್ ಇದು ಕಾಶ್ಮೀರ ಆಪಲ್ ಗಿಡ ಸರ್. ಇದು ನಮ್ಮ ನಮ್ಮ ಕಾಶ್ಮೀರ ಬೆಳಿಬೇಕಂತ ಇಲ್ಲ ಸರ್, ಇಲ್ಲಿ ನಾವು ಬೆಳ್ಕೊಬೋದು. ಈಗ ಇಲ್ಲಿ ನಮ್ಮ channapatna ತಾಲೂಕು ರಾ ಎಲ್ಲಿ ಬೇಕಾ, ಇಲ್ಲಿ ರಾಮನಗರ ತಾಲೂಕು, ನೀವು ಯಾವ ತಾಲೂಕು ಬೇಕು ನಟ್ಕೊಬೋದು ಸರ್. ಇದು ಇಲ್ಲೂ ಕಾಯಿ ಬರ್ತದೆ ಸರ್. ನಾವು ಅಲ್ಲೇ ಹೋಗಿ ಕಾಯಿ ತಿನ್ಬೇಕಂತೇನಿಲ್ಲ, ಈಗ ನಾವು ನಟ್ಕೊಂಡು ನಾವೇ ತಿನ್ಕೊಬೋದು. ಈಗ ಇಲ್ಲಿ ಇಲ್ಲಿ ನೋಡಿ, ಇದು ಗಜ್ಜಿಲಿಂಬೆ ಸರ್, ಇದು ಹೆವಿ ಸೈಜು. ಇಲ್ಲಿ ಕಾಯಿ ಐತೆ, ಒಳ್ಳೆ ಈ ಸೈಜ್ ಬರ್ತದೆ ಇದು. ಇದು ನೋಡಿ ಕಿತ್ಲೆ, ಇದು ಕಿಳ್ಳಿ ಹಣ್ಣು, ಕಿಳ್ಳಿ ಹಣ್ಣು ಉಪ್ಪಿನಕಾಯಿ ಹಾಕ್ತಾರೆ ಅದು. ಇದು ಚಕೋತ, ಇದು ವೈಟ್ ಜಮ್ನಲ್ಲೇ. ಬನ್ನಿ, ಇದು ಬಾರ್ಬರ್ ಚರಿ, ಇದು ಬಾರ್ಬರ್ ಚರಿ.
ಇದು ಆಲ್ ಸೀಸನ್ ಮ್ಯಾಂಗೋ ಇದು. ಇದು ಮಿಲ್ಕ್ ಫ್ರೂಟು. ಇದು ಬಾಲ ಭಗವಾ ದಾಳಂಬಿ ಇದು. ಇದು ಕಿವಿ ಫ್ರೂ ನೋನಿ ನೋನಿ ಪ್ಲ್ಯಾಂಟ್ಸು. ಇದು ನೋಡಿ ಕರಿಬೇವು ಈ ಕಡೆ ಇಲ್ಲಿ ಬನ್ನಿ ನೋಡಿ, ನೋಡಿ ಇದು ಕರಿಬೇವು. ಇದು ಇದು ತೋಟ ಮಾಡ್ತಾರೆ ಸರ್ ಈಗ, ಎಲ್ಲನೂ ತೋಟ ಮಾಡ್ತಾರೆ ಸರ್ ಈಗ, ಏನು ಬಿಡ್ತಾ ಇಲ್ಲ ಈಗ. ಕರಿಬೇವು ನಾವು ಸುಮ್ಮನೆ ಯಾರು ಮನೆ ಹತ್ರ ಒಂದೆರಡು ಹಾಕೊಳ್ಳೋ ಈಗ ಈಗ ಇದೇ ಮುನ್ನೂರು ನಾನ್ನೂರು ಗಿಡ ಹಾಕ್ತಾವ್ರೆ ಎಕರೆಗೆ. ಈಗ ತುಂಬ ಬೆಲೆ ಐತೆ ಇದಕ್ಕೆ. ಕೆ ಜಿ ಇನ್ನೂರು ಮೂ ಇನ್ನೂರ ಮೂವತ್ತು ಇನ್ನೂರ ನಲ್ವತ್ತು ರೂಪಾಯಿ ಸರ್ ಕೆ ಜಿ ಇದು. ಅದಕ್ಕೆ ನೋಡಿ ಇದು ಮೆಣಸು ಸರ್, ನೆಲ್ಯಾನಿ ಗ್ರೀನ್ ಗೋಲ್ಡ್, ನೆಲ್ಯಾನಿ ಗ್ರೀನ್ ಗೋಲ್ಡು. ಇದು ಒಂದು ಒಂದು ವರ್ಷಕ್ಕೆಲ್ಲ ಹಣ್ಣು ಬರ್ತದೆ ಸರ್. ನೋಡಿ ಇದು ಇದು ಮೆಣಸು ಸರ್, ಮೆಣಸು. ಅದು ಲವಂಗ ಸರ್, ನೋಡಿ ಅದು ಲವಂಗ. ಅದು ಬೆಟ್ಟದಲ್ಲಿ ಸರ್, ನಾಗ್ಪುರ್ ಕೊಡಗು ಆರೆಂಜು. ಇದು ಸಪೋಟ ಜಾಮೂನ್ ಸರ್, ಸಪೋಟ ಜಾಮೂನ್ ಇದು. ಇದು ಬೇಕ್ರಿ ಚೆರಿ ಸರ್, ಇದು ಸ್ವೀಟ್ ಹುಣಸೆ. ಅದು ನಲ್ಲಿ ನಲ್ಲಿ ಗ್ರಾಫ್ ಅಂದ್ಬಿಟ್ಟು. ಇದು ಸ್ಟಾರ್ ಫ್ರೂಟು, ಇದು ಲಿಚ್ಚಿ, ಅದು ಕ್ರಿಕೆಟ್ ಬಾಲ್ ಸಪೋಟ. ಇದು ನೋಡಿ, ಇದು ಫ್ರೂಟ್ಸು ಬೆಜ್ ಬೆಜ್ಜಾನ್ ಫ್ರೂಟ್ ಸರ್ ಇದು ನೋಡಿ, ಇದು ಫ್ರೂಟ್ಸು ಬೇಜಾನ್ ಫ್ರೂಟ್ಸ್ ಐತೆ ಸರ್, ಯಾವ್ದು ಬೇಕಾ. ಇದು ಅಲ್ಮಫಲ, ರಾಮಫಲ, ಸೀತಾಫಲ. ಇಲ್ಲಿ ಬನ್ನಿ,
ಎಲ್ಲ ವೆರೈಟಿನೂ ಇದೆ.
ಎಲ್ಲ ವೆರೈಟಿ ಐತೆ ಸರ್.
ಓಕೆ
ಇದು ನೋಡಿ, ಇದು ಮಾರ್ಕೆಟು ಲಿಂಬೆ. ಈಗ ನಮ್ಮ ರೈತರ ಬಂದವರು ಇದು ಮಾರ್ಕೆಟ್ ಲಿಂಬೆ, ಇದು ತುಂಬ ಹಾಕ್ತವ್ರೆ ಇದನ್ನು. ಈಗ ಇದು ಮಡಗಿದ್ದು ಸರ್ ಲಿಂಬೆ ನೋಡಿ, ಫುಲ್ ಲಿಂಬೆ ಇದು ಮಾರ್ಕೆಟ್ ಲಿಂಬೆ. ಸೋಪ್ ಪ್ಲ್ಯಾಂಟ್ ಸ್ವಲ್ಪ ಕಮ್ಮಿ, ಸ್ವಲ್ಪ ಐತೆ, ಜಾಸ್ತಿ ಇಲ್ಲ. ಇದು ಸೋಪ್ ಪ್ಲ್ಯಾಂಟ್ಸ್ ಇದು. ಇದು ಸಪೋಟ ಗಿಡ ಸರ್ ಇದು. ಇದು ನೋಡಿ ಹೆಂಗೈತೆ, ಎಷ್ಟೈತೆ ಐತೆ ನೋಡಿ ಸರ್. ನಿಮ್ಗೆ ಅಮ್ಮಮ್ಮ ಅಂದರೆ ಒಂದು ಎಂಟರಿಂದ ಹತ್ತು ಅಡಿ ಬರ್ತದೆ ಸರ್ ಇದು. ಬನ್ನಿ ಈ ಗಿಡ ನೋಡಿ ಹೆಂಗೈತೆ.
ಓಕೆ
ಇದು ಬಂದು ಆರು ವರ್ಷ ಗಿಡ ಸರ್, ಆರು ವರ್ಷ ಗಿಡ ಇದು.
ಆರು ವರ್ಷದ ಗಿಡ
ಆರು ವರ್ಷ ಗಿಡನೂ ಇರ್ತದೆ ಸರ್ ನಮ್ಮ ತಾವು ಸಿಕ್ಕುತ್ತೆ. ಇದು ಆರು ವರ್ಷ ಗಿಡ. ಒಂದು ಇಪ್ಪತ್ತೈದು ಕಾಯಿ ಇತ್ತು, ಗಿಡ ವೀಕ್ ಆಗ್ಬಿಡ್ತು.
ಓಕೆ.
ಅದಕ್ಕೆ ಕವರಲ್ಲಿ ಗಿಡ ಕಾಯಿ ಬಿಡೋದಿಲ್ಲ ಸರ್, ಈ ಥರ ವೀಕ್ ಆಗುತ್ತೆ ಅಂದ್ಬಿಟ್ಟು. ಬನ್ನಿ, ಇದೆಲ್ಲ ಸೋಪ್ ಪ್ಲ್ಯಾಂಟ್ಸ್ ಎಲ್ಲ ಇದು.